ಮುಂಚೆ ಸ್ಮಶಾನ ಅಂದ್ರೆ ಭಯ ದೆವ್ವ ಅಂದ್ರೆ ಭಯ ಅದೇ ತುಂಬಾ ಹಾರರ್ ಸಿನಿಮಾಗಳ ಅಂದ್ರೆ ಬಹಳ ಇಷ್ಟ ನನಗೆ ಅದು ಹಾಗೆ ಫಸ್ಟ್ ಆ ಸ್ಮಶಾನ ಅನ್ನೋದೇ ನನಗೆ ಏನೋ ಇಲ್ಲ ನನ್ಗ ಆಗಲ್ಲ ನನ್ನ ಡೈರೆಕ್ಟರ್ ಹೇಳ್ತೇ ಹೇಳ್ತೆ ಇಲ್ಲ ನನ್ನ ಕೈಯಲ್ಲಿ ಆಗಲ್ಲ ಸ್ಮಶಾನ ಸೆಟ್ ಹಾಕಿ ಅಂತ ಡೈರೆಕ್ಟ್ರು ಮತ್ತೆ ನನ್ನ ಅಣ್ಣನಿಬ್ರು ಪ್ಲಾನ್ ಮಾಡಿ ಫಸ್ಟ್ ಗೆ ಇವ್ ಹೇಳ್ಬಿಟ್ಟಿದಾನೆ ಫಸ್ಟ್ ಒಪ್ಸಬಿಡಣ ಕ್ಯಾರೆಕ್ಟರ್ ಮಾಡೋದ್ನ ಅದಾದ್ಮೇಲೆ ಸ್ಮಶಾನ ಕರ್ಕೊಂಡ್ ಬಂದ್ ನನ್ನ ಸೆಟ್ ಹಾಕಕ್ ಓಕೆ ಅಂತ ಹೇಳಿದ್ರು ಹಾ ಸೆಟ್ ಎಲ್ಲ ರೆಡಿ ಆಗ್ತಾ ಇದೆ ಸೆಟ್ ಓಕೆ ಅಂತ ಅದಾದ್ಮೇಲೆ ಸ್ವಲ್ಪ ದಿನ ಆದ್ಮೇಲೆ ಇನ್ನೇನ್ ಶೂಟಿಂಗ್ ಇದೆ ಟೂ ಡೇಸ್ ಇದೆ ಇಲ್ಲ ಸೆಟ್ ಆಗ್ತಾ ಇಲ್ಲ ರಾ ಫೀಲ್ ಬರ್ತಾ ಇಲ್ಲ ಅಂತ ಸುಳ್ಳು ಹೇಳಿದ್ರು ಮತ್ತೆ ನಾನು ಹೇಳ್ದೆ ಇಲ್ಲ ಶೂಟಿಂಗ್ ಕ್ಯಾನ್ಸಲ್ ಮಾಡು ಪೋಸ್ಟ್ಪೋನ್ ಮಾಡು ಇನ್ನೊಂದು ಟ್ವೆಂಟಿ ಡೇಸ್ ಸೆಟ್ ಹಾಕ್ಬಿಟ್ಟು ನಾವು ಶೂಟಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ದೆ ಅಷ್ಟೊತ್ತಲ್ಲಿ ಡೈರೆಕ್ಟರ್ ಬಂದ್ರು ಗೊತ್ತು ನಾನು ಯಾರು ಮುಂದೆನೂ ಫೇಸ್ ಟು ಫೇಸ್ ನಾನು ಇಲ್ಲ ಅಂತ ಹೇಳಕ್ಕಾಗಲ್ಲ ನನ್ಗೆ ಆ ಸ್ವಭಾವದವಳಲ್ಲ ನಾನು ಡೈರೆಕ್ಟರ್ ಮನೆಗೆ ಬಂದು ಮೇಡಮ್ ಸ್ಮಶಾನದಲ್ಲೇ ಶೂಟಿಂಗ್ ಮಾಡಬೇಕು ರಾಫ್ ಇರ್ಬೇಕು ರಾಫ್ ಇರಬೇಕು ಅಂದರು ನಾನು ಅನ್ಕೊಂಡಿದ್ ಯಾವ ಕರ್ಮ ಇರ್ ಡೈರೆಕ್ಟರ್ ಎಲ್ಲ ಅದಕ್ಕೂ ರಾಫ್ ಇಲ್ಬೇಕು ಅಂತಾರೆ ಅಂದ್ಬಿಟ್ಟು ಅದಾದ್ಮೇಲೆ ಹೇಳ್ದೆ ಸರಿ ಆಯ್ತು ಏನೋ ಒಂದು ಓಕೆ ಮಾಡಣ ಶೂಟಿಂಗ್ ಬಟ್ ನನ್ಗೆ ತುಂಬಾ ಭಯ ಎಲ್ಲಿವರೆಗೂ ಅಂದ್ರೆ ಈ ಸಿನಿಮಾ ಮಾಡಕ್ಕಿಂತ ಮುಂಚೆ ದೆವ್ವ ಅಂದ್ರೆ ಎಷ್ಟು ಭಯ ಇತ್ತು ಅಂದ್ರೆ ಒಂದ್ ರೂಮ್ ಇಂದ ನಾನ್ ಇನ್ನೊಂದ್ ರೂಮ್ಗೆ ಹೋಗ್ಬೇಕಂದ್ರೆ ನನ್ ತಾಯಿನೋ ಇಲ್ಲ ನನ್ ಯಾರನ್ನಾದ್ರೂ ನಿಲ್ಲಿಸ್ತಾ ಇದ್ದೆ ಇವ್ನಲ್ಲ ಇವ್ ನನ್ನ ಜೊತೆ ಇಲ್ಲಿರಲ್ಲ ಸೊ ಯಾರಾದ್ರೂ ನನ್ನ ಇರೋರು ಇಲ್ಲ ಮನೇಲಿ ಕೆಲಸ ಮಾಡೋರು ಇಲ್ಲ ನನ್ನ ಸಿಸ್ಟರ್ ಇಲ್ಲ ಯಾರ ನನ್ನ ಜೊತೆ ಇರ್ಬೇಕು ನಾನ್ ರೂಮ್ಗೆ ಹೋಗ್ತೀನಾದ್ರೆ ಅವ್ರು ನನ್ ಜೊತೆ ಬರ್ಬೇಕ ಅಷ್ಟು ಭಯ ಇತ್ತು ನನ್ಗೆ ದೆವ್ವ ಅಂದ್ರೆ ಆದ್ರೂ ದೆವ್ವಗಳ ಸಿನ್ಮಾ ಯಾವ್ದು ಬಿಡ್ದಿರೋ ಪ್ರತಿಯೊಂದ್ ಸಿನ್ಮಾನು ನೋಡ್ತಾ ಇದ್ದೆ ನಾನು ಈ ಸಿನ್ಮಾ ಮಾಡಿ ಅದ್ ಏನೋ ಗೊತ್ತಿಲ್ಲ ನನ್ಗೆ ಆ ದೆವ್ವ ಅನ್ನೋದು ಆ ಭಯನೇ ಹುಟ್ಟೋಗಿದೆ ನನಗೆ ಈಗ ನೀವು ಒಬ್ಬಳೆ ಮಧ್ಯರಾತ್ರಿ ಎರಡು ಗಂಟೆಗೆ ಹೋಗಿ ಸ್ಮಶಾನಕ್ಕೆ ಒಬ್ಳೇ ಹೋಗು ಅಂದರೆ ನಾನು ಹೋಗ್ಬಿಟ್ಟು ಬರ್ತೀನಿ ಅಷ್ಟು ಧೈರ್ಯ ಬಂದಿದೆ ನನಗೆ ಅದು ಏನು ಶಕ್ತಿನೋ ಗೊತ್ತಿಲ್ಲ